ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅಕ್ರಮ ಸಂಬಂಧಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇರೋದು. ಒಂದು ಕಡೆ ತನ್ನ ಹೆಂಡತಿಯನ್ನು ನಂಬಿದಂಥ ಗಂಡಂದ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಆತಂಕ, ಆಘಾತ, ಇನ್ನೊಂದು ಕಡೆ ಅನುಮಾನ, ಇವೆಲ್ಲವೂ ಕೂಡ ಉಂಟಾಗ್ತಾ ಇರೋದು. ಪ್ರಿಯಕರನೊಂದಿಗೆ ಅಂದರೆ ಲವ್ವರ್ ಜೊತೆ ಸೇರಿ ಪತಿಯ ಪ್ರಾಣವನ್ನೇ ತೆಗಿಲಿಕ್ಕೆ ಪ್ರಯತ್ನ ಪಟ್ಟಂಥ ಪತ್ನಿಯ ಕತೆ ಇದು. ಗಂಡ ಜಸ್ಟ್ ಮಿಸ್ ಆಗಿದ್ದಾನೆ, ಇನ್ನೂ ಆ ಲವ್ವರ್ ಕೂಡ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ದಾನೆ. ಸದ್ಯ ಈಗ ಪೊಲೀಸರ ಅತಿಥಿ ಆಗಿದ್ದಾಳೆ ಈಕೆ. ಸ್ನೇಹಿತರೆ, ಇತ್ತೀಚೆಗೆ ನಾನು ಅಕ್ರಮ ಸಂಬಂಧಗಳ ಬಗ್ಗೆ ಮಾತನಾಡಬೇಕಾದ್ರೆ ನಿನ್ನೆ ಅಷ್ಟೇ ಒಂದು ಸ್ಟೋರಿಯನ್ನು ಕೂಡ ಮಾಡಿದ್ದೆ. ಮೂರು ಮಕ್ಕಳನ್ನು ತೊರೆದು, ಗಂಡನನ್ನು ಕೂಡ ತೊರೆದು ಪ್ರೀತಿಸಿದಂಥ ಹುಡುಗನ ಜೊತೆ ಹೋದಂಥ ಕತೆ. ಇತ್ತ ಗಂಡ ಬಿಕ್ಕಿ ಬಿಕ್ಕಿ ಅಳ್ತಾ ಇರೋದು, ಮಕ್ಕಳು ವಯಸ್ಸಿಗೆ ಬಂದ ಮಕ್ಕಳು ಅವ್ರನ್ನ ನೋಡ್ಕೊಳ್ಳಿಕ್ಕೂ ಕೂಡ ಕಷ್ಟ ಸಾಧ್ಯವಾಗ್ತಾ ಇರ್ತಕ್ಕಂತಹ ಪತಿದೇವ ಆಕೆ ನನಗೆ ಬೇಕೇ ಬೇಕು ಚಿನ್ನ ರನ್ನ ಅನ್ನೋ ರೀತಿಯಾಗಿ ವಿಡಿಯೋ ಮಾಡಿದ್ದನ್ನು ಕೂಡ ನೋಡಿದ್ದೀವಿ. ಯಾಕೋ ಏನೋ ದಾಂಪತ್ಯದಲ್ಲಿ ನಂಬಿಕೆ, ವಿಶ್ವಾಸ ಇವೆಲ್ಲವನ್ನು ಕೂಡ ಕಳೆದುಕೊಳ್ತಾ ಇದ್ದೀವ, ಅಥವಾ ಇತ್ತೀಚೆಗೆ ಯಾರೋ ಒಬ್ಬ ಹೊಸಬರು ಬಂದು ಮರಳು ಮಾಡಿ ಮಾತನಾಡೋದ್ರಿಂದ ಇನ್ನು ಆಸ್ತಿಗೋ ಹಣಕ್ಕೋಸ್ಕರವೋ ಕಷ್ಟದಲ್ಲಿರ್ತಕ್ಕಂಥ ಗಂಡನನ್ನು ತಾತ್ಕಾಲಿಕವಾಗಿಯೂ ಕೂಡ ಆ ಕಷ್ಟಗಳನ್ನು ನೀಗಿಸಿಕೊಳ್ಳುವ ಸಾಮರ್ಥ್ಯವೂ ಕೂಡ ಎಲ್ಲೋ ಪತ್ನಿಯರಿಗೆ ಹೋಗಿ ಬಿಡ್ತಾ ಇದೆಯಾ, ಅಥವಾ ಗಂಡಂದ್ರೆ ಹೆಣ್ಣು ಮಕ್ಕಳಿಗೆ ಟಾರ್ಚರನ್ನು ಕೊಡಲಿಕ್ಕೆ ಮುಂದಾಗಿಬಿಟ್ಟಿದ್ದಾರೆ? ಇವೆಲ್ಲವೂ ಕೂಡ ಬಹಳ ಪ್ರಶ್ನೆಗಳು ಮೂಡುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ತಿಳಿಸಬಹುದು. ಈ ಸ್ಟೋರಿಯನ್ನು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಲವರ್ ಜೊತೆ ಸೇರಿ ಗಂಡನ ಪ್ರಾಣವನ್ನೇ ತೆಗೆಯಲು ಯತ್ನಿಸಿದಂತಹ ಪತ್ನಿ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ರಾತ್ರಿ ಮಲಗಿದಾಗ ಪತಿಯ ಕತ್ತನ್ನು ಹಿಸುಕಿ ಆತನ ಪ್ರಾಣವನ್ನು ತೆಗೆಯಲು ಮುಂದಾಗಿದ್ದಲ್ಲದೆ ಆತನ ಮರ್ಮಾಂಗಕ್ಕೂ ಕೂಡ ಕೈ ಹಾಕಿ ಆತನ ಪ್ರಾಣವನ್ನೇ ತೆಗೆಯುವ ಹಂತಕ್ಕೆ ಒಬ್ಬ ಮಹಿಳೆ ಮುಂದಾಗ್ತಾಳೆ ಅಂದರೆ at least at last in the climax ಗಂಡ ಕೂದಲೆಳೆ ಅಂತರದಲ್ಲಿ ಪಾರಾಗಿರೋದು. ಅದಾದ ಮೇಲೆ ಲವರ್ ವಿಡಿಯೋ ಬಿಡುಗಡೆ ಮಾಡ್ತಾನೆ. ಇದರಿಂದಲೇ ಸುನಂದ ಆರೋಪಿ ಅನ್ನೋದು ಗೊತ್ತಾಗಿದೆ. ಗಂಡ ಮತ್ತು ಮಕ್ಕಳು ಇಬ್ಬರು ಕೂಡ ಇದ್ದರು. ಪ್ರಿಯಕರನ ಮೇಲೆ ಒಲವು, ಪ್ರಿಯಕರನೇ ಬೇಕು, ಆತನೊಂದಿಗೆ ಸಂಸಾರವನ್ನು ಮಾಡಬೇಕು ಅಂತ. ಇನ್ನೊಂದು ಕಡೆ ಮಕ್ಕಳು ಕೂಡ ಅವ್ರಿಗೆ ನೆನಪಾಗೋದಿಲ್ವೋ ಏನೋ ಗೊತ್ತಿಲ್ಲ. ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಗಂಡ ಪಾರಾಗಿದ್ದಾನೆ ಅನ್ನೋ ಸುದ್ದಿ ಕೇಳ್ತಾ ಇದ್ದ ಹಾಗೆ ಸಂಬಂಧಿಕರಲ್ಲಿ ಸ್ವಲ್ಪ ನಿರಾಳ. ಈ ಘಟನೆ ನಡೆದಿರೋದು ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದ ಒಂದು ಕಾಲೋನಿಯಲ್ಲಿ ಈ ಥರದೊಂದು ಆಘಾತಕಾರಿಯಾದಂಥ ಘಟನೆ ನಡೆದಿರೋದು. ಪತ್ನಿ ಸುನಂದ ತನ್ನ ಪತಿ ಬೀರಪ್ಪ ಮಾಯಪ್ಪ ಪೂಜಾರಿಯನ್ನು, ಮೂವತ್ತಾರು ವರ್ಷ ವಯಸ್ಸವನಿಗೆ, ಗಂಡನಿಗೆ, ಆತನ ಪ್ರಾಣವನ್ನು ತೆಗೀಲಿಕ್ಕೆ ಮುಂದಾಗಿ ಬಿಟ್ಟಿದ್ದಾಳೆ. ಪೊಲೀಸರ ಮುಂದೆ ಎಲ್ಲ ತಪ್ಪೊಪ್ಕೊಂಡಿರೋದು. ಸ್ನೇಹಿತರೆ, ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ನಡೆದಂಥ ಘಟನೆ ಇದು. ಸ್ವಲ್ಪ ಲೇಟಾಗಿ ನಮಗೆಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ, ಯಾಕೆಂದರೆ ಪೊಲೀಸರ ತನಿಖೆಯ ನಂತರ ಇವೆಲ್ಲವೂ ಕೂಡ ಮಾಹಿತಿಗಳು ಸಿಗ್ತಾ ಇರೋದು. ಸುನಂದ ತನ್ನ ಪ್ರಿಯಕರ ಸಿದ್ದಪ್ಪ ಕ್ಯಾತಕೇರಿಯೊಂದಿಗೆ ಸೇರಿ ಒಂದು ಪ್ಲ್ಯಾನ್ ಮಾಡ್ತಾಳೆ. ನಾನು ನಿನ್ನೊಂದಿಗೆ ಇರಬೇಕು ಅಂದರೆ ತನ್ನ ಗಂಡನ ಪ್ರಾಣವನ್ನು ತೆಗಿಬೇಕು, ಅವನು ಇವತ್ತಲ್ಲ ನಾಳೆ ನಮಗೆ ಕಂಟಕನಾಗಿಬಿಡ್ತಾನೆ, ಅವನಿಂದ ತೊಂದರೆ ಇದ್ದಿದ್ದೆ ಅಂತ ಹೇಳಿ. ಅದಕ್ಕೆ ಅವಳು ಮಾಸ್ಟರ್ ಪ್ಲ್ಯಾನನ್ನು ಮಾಡ್ತಾಳಲ್ವ, ಅದು ನಾವೆಲ್ಲರೂ ಕೂಡ ಹುಬ್ಬೇರಿಸುವಂತೆ ಮಾಡ್ತಾ ಇರೋದು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಪ್ರಿಯಕರನೇ ಸುನಂದ ವಿರುದ್ಧವೇ ವಿಡಿಯೋವನ್ನು ಹರಿಬಿಡ್ತಾನೆ. ಯಾಕೆಂದರೆ ಈ ಥರದ್ದೆಲ್ಲವೂ ಕೂಡ ಕ್ಷಣಿಕ ಕಾಲ ಉಳಿತಕ್ಕಂಥ ಪ್ರೀತಿ. ನೋಡಿ, ನಾವು ಆಕರ್ಷಣೆಗೆ ಅಥವಾ ಹಣಕ್ಕೆ ಇವೆಲ್ಲವೂ ಕೂಡ ನಾವು ಇನ್ಫ್ಯಾಚುಯೇಷನ್ ಆಗಿ ಹೋಗ್ತೀವಲ್ಲ, ಅವಾಗ ಅದರ ರಿಯಾಲಿಟಿ ಕೊನೆಗೆ ಅವ್ರಿಗೆ ಅರಿವಿಗೆ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ವೀಕ್ಷಕರು ಆ ಥರದ ರಾಶಿ ರಾಶಿ ಅನುಭವಗಳನ್ನು ನೋಡಿರ್ತೀರ, ಕಂಡಿರ್ತೀರ. ಅದಕ್ಕೆ ನಾನು ನಿಮ್ಮ ಕಮೆಂಟ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಬೀರಪ್ಪ ಮಾಯಪ್ಪ ಪೂಜಾರಿ ಸ್ನೇಹಿತರೆ, ತಮ್ಮ ಪತ್ನಿ ಸುನಂದ ಮತ್ತು ಇಬ್ಬರು ಮಕ್ಕಳೊಂದಿಗೆ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಂಥ ಜೋಡಿ. ಈ ಸುನಂದ ಇದ್ದಾರಲ್ವ, ಇವರಿಗೆ ಸಿದ್ದಪ್ಪ ಕ್ಯಾತಕೇರಿಯೊಂದಿಗೆ ಸಂಪರ್ಕ ಶುರುವಾಗುತ್ತೆ. ಆರಂಭದಲ್ಲಿ ಮಾತು ಕತೆ, ಚಾಟಿಂಗ್ ಈ ಥರದ್ದು ಇದ್ದಿದ್ದು ಅನೈತಿಕ ಸಂಬಂಧಗಳು ಅದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನು ನೀವು ಗಮನಿಸಿದ್ದೀರಿ. ಈ ಸಂಬಂಧವನ್ನು ಮುಂದುವರಿಸಲಿಕ್ಕೆ ಬೀರಪ್ಪನನ್ನು ಮುಗಿಸಬೇಕು ಅನ್ನೋ ನಿರ್ಧಾರಕ್ಕೆ ಈ ಸುನಂದ ಬರ್ತಾಳೆ. ಅದಕ್ಕೋಸ್ಕರವಾಗಿ ತನ್ನ ಪ್ರಿಯಕರನ ಜೊತೆಗೆ ಮತ್ತೊಬ್ಬ ವ್ಯಕ್ತಿಯನ್ನು ಕರೆದು ಈ ಬೀರಪ್ಪನ ಪ್ರಾಣವನ್ನು ತೆಗಿಲಿಕ್ಕೆ ಪ್ರಯತ್ನ ನಡೆದಿದೆ. ಅದು ಕೂಡ ರಾತ್ರಿ ಬೀರಪ್ಪ ಮಲಗಿದ್ದಂಥ ಸಂದರ್ಭದಲ್ಲಿ ಸುನಂದ ಆ ಪತಿಯ ಎದೆಯ ಮೇಲೆ ಕುಳಿತುಕೊಂಡು ಕತ್ತನ್ನು ಹಿಸುಕ್ತಾಳೆ. ಇನ್ನೂ ವಿಚಿತ್ರ ಮನಸ್ಥಿತಿ ಅಂದರೆ ಗಂಡನ ಮರ್ಮಾಂಗವನ್ನು ಹಿಸುಕಿ ಪ್ರಾಣವನ್ನು ತೆಗಿಲಿಕ್ಕೆ ಮುಂದಾಗಿರೋದು. ಆ ವೇಳೆ ಆತ ಸಿದ್ದು ಬಿಡಬೇಡ, ಕಲಾಸ್ ಮಾಡುವಂತ ಸುನಂದ ತನ್ನ ಪ್ರಿಯಕರನಿಗೆ ಕೂಗಿ ಕೂಗಿ ಹೇಳ್ತಾ ಇದ್ಲಂತೆ, ಮುಗಿಸ್ಬಿಡು ಅವನ್ನ, ಅವನ ಪ್ರಾಣವನ್ನೇ ತೆಗೆದುಬಿಡು, ಬೀರಪ್ಪನ ಪ್ರಾಣವನ್ನೇ ತೆಗೆದುಬಿಡು ಅಂತ ಕೂಗಿ ಹೇಳುವಷ್ಟು ಆಕ್ರೋಶ ಇದೆಯಲ್ಲ. ಆ ಸಂದರ್ಭದಲ್ಲಿ ಬೀರಪ್ಪಂಗೆ ತಕ್ಷಣಕ್ಕೆ ಎಚ್ಚರ ಆಗುತ್ತೆ. ರಾತ್ರಿ ಮಲಗಿದಂಥ ಸಂದರ್ಭ, ಕಾಲಿನಿಂದ ಕೂಲರ್ನ ಒದ್ದು ಶಬ್ದವಾದಾಗ ಮನೆಯ ಮಾಲೀಕರು ಎಚ್ಚರಗೊಳ್ತಾರೆ. ಏನೋ ಆಗ್ತಾ ಇದೆ ಗಲಾಟೆ, ಏನೋ ವಿಚಿತ್ರವಾದಂಥ ಶಬ್ದ ಬಂತಲ್ಲ ಅಂತೇಳಿ ಮನೆಯ ಓನರ್ ಎಚ್ಚರಗೊಂಡಾಗ ಆ ಶಬ್ದಕ್ಕೆ ತಕ್ಷಣವೇ ಬಾಗಿಲು ಬಡಿದಾಗ ಬೀರಪ್ಪನ ಎಂಟು ವರ್ಷದ ಮಗ ಎದ್ದು ಬಾಗಿಲನ್ನು ತೆಗಿತಾನೆ. ತಕ್ಷಣಕ್ಕೆ ಈ ಸಿದ್ದಪ್ಪ ಮತ್ತೆ ಇನ್ನೊಬ್ಬ ಸಹಾಯಕ, ಅಂದರೆ ಈಕೆಯ ಪ್ರಿಯಕರ ಮತ್ತು ಇನ್ನೊಬ್ಬ ಸಹಾಯಕನಾಗಿ ಬಂದಿದ್ನಲ್ಲ, ಅವರಿಬ್ಬರು ಕೂಡ ಪರಾರಿ ಆಗ್ತಾರೆ. ಇದು ಅಸಲಿ ಕತೆ ಸ್ನೇಹಿತರ. ಆಶ್ಚರ್ಯ ಅಂದರೆ ನಿಮಗೆಲ್ಲ ಈ ಥರದ ಕಥೆಗಳನ್ನು ಕೇಳಿದಾಗ ಒಂದು ರೀತಿಯಾದಂಥ ತಮಾಷೆ ಅಂತ ಅನ್ನಿಸ್ಬೋದು. ಈ ಥರದ ಅನೇಕ ಕಥೆಗಳು ಪ್ರತಿನಿತ್ಯ ನಡೀತಾ ಇರುತ್ತೆ. ಈ ಸಿದ್ದಪ್ಪ ಕ್ಯಾತಕೇರಿ ಸುನಂದ ತನ್ನನ್ನು ಲಾಕ್ ಮಾಡಿಸ್ಬಿಟ್ಲು ಪೊಲೀಸ್ನವ್ರಿಗೆ, ಅಥವಾ ನನ್ನನ್ನು ಈ ಕೇಸ್ನಲ್ಲಿ ಲಾಕ್ ಮಾಡಿಸ್ಬಿಟ್ಲು ಅಂತ ಅವನೇ ಆರೋಪಿಸಿ ಒಂದು ವಿಡಿಯೋವನ್ನು ಕೂಡ ಮಾಡ್ತಾನೆ. ಈ ಘಟನೆಯ ಸಂದರ್ಭದಲ್ಲಿ ತಾನು ರೆಕಾರ್ಡ್ ಮಾಡಿದಂಥ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರಿವೀಲ್ ಮಾಡ್ತಾನೆ. ಈ ವಿಡಿಯೋದಲ್ಲಿ ಈ ಸುನಂದ ಈ ಒಂದು ಪ್ರಾಣವನ್ನು ತೆಗಿಲಿಕ್ಕೆ ಯತ್ನಿಸ್ತಕ್ಕಂಥ ಸಂದರ್ಭದ ಮಾತುಗಳು ಕೂಡ ಸೆರೆಯಾಗಿದ್ದು, ಇದು ಘಟನೆಯನ್ನು ಇನ್ನಷ್ಟು ರಿಯಾಲಿಟಿ ಎಲ್ರಿಗೂ ಕೂಡ ಗೊತ್ತಾಗಲಿಕ್ಕೆ ಸಹಕಾರ ಮಾಡ್ತಾ ಇರೋದು. ಈ ಒಂದು ವಿಡಿಯೋ ಯಾವಾಗ ವೈರಲ್ ಆಯಿತೋ ಇದರ ಆಧಾರದ ಮೇಲೆ ಇಂಡಿ ಪೊಲೀಸರು ಕೂಡ ಸುನಂದಾಳನ್ನು ವಶಕ್ಕೆ ತೆಗೆದುಕೊಳ್ತಾರೆ. ಏನಮ್ಮ ಸುನಂದ, ಏನು ಈ ಥರದ ಮಾಸ್ಟರ್ ಪ್ಲಾನ್ ಮಾಡಿದ್ಯಾ, ಯಾವ್ಯಾವ ರೀತಿಯಾಗಿ ಆತನ ಪ್ರಾಣವನ್ನು ತೆಗಿಲಿಕ್ಕೆ ಪ್ರಯತ್ನ ಪಟ್ರಿ, ನಿನಗೆ ಸಹಕಾರ ಮಾಡಿದವ್ರು ಯಾರು?
ಆತ ಪರಾರಿಯಾದಂತಹ ಸನ್ನಿವೇಶ ಹೇಗಿತ್ತು ಎಲ್ಲವನ್ನು ಕೂಡ ಪೊಲೀಸರು ಶೋಧ ಕಾರ್ಯವನ್ನು ತೀವ್ರಗೊಳಿಸಿದ್ದಾರೆ. ಕೊನೆಯದಾಗಿ ಇತ್ತ ಪ್ರಾಣವನ್ನು ತೆಗಿಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರಲ್ಲ ಬೀರಪ್ಪ ಮಾಯಪ್ಪ ಪೂಜಾರಿ, ಅವನು ಸದ್ಯ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಆ ಥರದ ಗಂಭೀರ ಪರಿಸ್ಥಿತಿ ಏನಿಲ್ಲ, ಸದ್ಯ ಆರೋಗ್ಯ ಸ್ಥಿರವಾಗಿದೆ ಅಂತ ಹೇಳಿ ವೈದ್ಯರು ಕೂಡ ಹೆಲ್ತ್ ಬುಲೆಟಿನ್ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಈ ಘಟನೆಯಿಂದ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಜೊತೆಗೆ ಅವರ ಫ್ಯಾಮಿಲಿ ಸರ್ಕಲ್ ಆಗಿರ್ಬೋದು, ಎಲ್ಲರೂ ಮಕ್ಕಳು, ಈವನ್ ಮಕ್ಕಳು ಕೂಡ ಎಲ್ಲೋ ಒಂದು ಕಡೆ ಆ ಮಗನೇ ತಂದೆಯ ಪ್ರಾಣವನ್ನು ಉಳಿಸಿದ ಅಂತ ಹೇಳ್ಬೋದು. ಅವ್ರು ಸ್ವಲ್ಪ ಪ್ಯಾನಿಕ್ ಆಗಿದ್ದಾರೆ. ಅದಾದಮೇಲೆ ಈಗ ಸ್ವಲ್ಪ ನಾರ್ಮಲ್ ಮೋಡಿಗೂ ಕೂಡ ಬಂದಿದ್ದಾರೆ. ಇಂಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಘಟನೆ ನಡೆದಿರೋದು. ಪೊಲೀಸ್ನವರು ಈ ಥರದ ಕೇಸ್ಗಳನ್ನೆಲ್ಲ ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಯಾಕೆಂದರೆ ಲೋಕಲ್ ಫ್ಯಾಮಿಲಿ ವ್ಯಾಜ್ಯಗಳು ಇರುತ್ತಲ್ವ, ಅದು ಇದೇ ರೀತಿಯಾಗಿರುತ್ತೆ, ಅವ್ರಿಗೆಲ್ಲ ಗೊತ್ತಾಗಿರುತ್ತೆ. ಈ ಥರದ್ದನ್ನು ಎಲ್ಲವನ್ನು ಕೂಡ ಕೇಸ್ ಪೊಲೀಸ್ನವರು ಹ್ಯಾಂಡ್ಲ್ ಮಾಡಿರೋದ್ರಿಂದ ಈ ಸುನಂದ ಅಂತಹ ಮಹಿಳೆಯರು ಅನೇಕರು ಅವರು ನೋಡಿರ್ತಾರೆ. ಹಾಗಾಗಿ ಆಕೆಯಿಂದ ಬಾಯಿ ಬಿಡಿಸೋದು ಅವ್ರಿಗೇನು ಕಷ್ಟ ಆಗೋದಿಲ್ಲ. ಸುನಂದಳನ್ನು ವಶಕ್ಕೆ ಪಡೆದ ತಕ್ಷಣಕ್ಕೆ ವಿಚಾರಣೆ ನಡೆಸಿದ ನಂತರ ಎಲ್ಲವೂ ಕೂಡ ಬಟಾ ಬಯಲಾಗಿಬಿಟ್ಟಿದೆ. ಇನ್ನು ಪರಾರಿಯಾಗಿರ್ತಕ್ಕಂಥ ಸಿದ್ದಪ್ಪ ಕ್ಯಾತಗೇರಿಯನ್ನು ಹಿಡಿಲಿಕ್ಕೇನೋ ಭಾಳಷ್ಟು ಹರಸಾಹಸ ಪಡಬೇಕಾಗಿಲ್ಲ ಅವರು. ಆದರೂ ಕೂಡ ಒಂದು ಸ್ಪೆಷಲ್ ಟೀಮ್ ಮಾಡಿದಾರಂತೆ. ಅವರು ಕೂಡ ಅವನ ಸಹಾಯಕ ಮತ್ತು ಆತನನ್ನು ಕೂಡ ಈಗ ಅರೆಸ್ಟ್ ಮಾಡ್ತಾರೆ. ಸ್ನೇಹಿತರೆ, ಈ ಇಂಡಿ ಪಟ್ಟಣ, ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣ ಇದೆಯಲ್ಲ, ಇಲ್ಲಿ ದಾಂಪತ್ಯ ದಾಂಪತ್ಯದಲ್ಲಿ ಬರ್ತಕ್ಕಂಥ ಬಿರುಕುಗಳು, ವೈವಾಹಿಕ ಸಂಬಂಧಗಳಲ್ಲಿ ಆಗ್ತಕ್ಕಂಥ ಈ ಕಲಹಗಳು, ವ್ಯಾಜ್ಯಗಳು ಎಲ್ಲವೂ ಕೂಡ ಯಾವ ಹಂತಕ್ಕೆ ಹೋಗಿದೆ ಅಂತ ಇನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಥರದ ಅನೇಕ ಕಥೆಗಳನ್ನು ಇತ್ತೀಚೆಗೆ ನಾವು ಕೇಳ್ತಾ ಇದ್ದೀವಿ. ಪ್ರಿಯಕರನಿಗೋಸ್ಕರ ಪರಾರಿ ಆಗೋದು, ಓಡ್ ಹೋಗೋದು, ಸ್ವಂತ ಪತ್ನಿಯನ್ನು ಪ್ರಾಣವನ್ನು ತೆಗಿಲಿಕ್ಕೆ ಯತ್ನ ಮಾಡೋದು, ಅಥವಾ ಪತ್ನಿಯ ಗಂಡನನ್ನು ಪಿತೂರಿ ಮಾಡಿ ಸುಪಾರಿ ಕೊಟ್ಟು ಈ ರೀತಿಯಾಗಿ ಪ್ರಾಣವನ್ನು ತೆಗಿಲಿಕ್ಕೆ ಮಾಡೋದು, ಇವೆಲ್ಲವೂ ಕೂಡ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಆತಂಕವನ್ನು ಉಂಟು ಮಾಡ್ತಾ ಇರೋದು, ಆಘಾತವನ್ನು ಉಂಟು ಮಾಡ್ತಾ ಇರೋದು. ಇನ್ನೊಂದು ಕಡೆ ಅವ್ರಿಗೆ ಕಾನೂನಿನ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋ ಕಾನೂನಿನ ಭಯವೂ ಕೂಡ ಇಲ್ಲದಂತ ಆಗಿಬಿಟ್ಟಿದೆಯಲ್ಲಪ್ಪ ಅಂತ ಅನ್ಸೋದು ಸಹಜ. ಏನೇ ಆಗಿರಲಿ, ಯಾವುದೇ ಕ್ರೈಮ್ ಮಾಡಿದ್ರೂ ಅವ್ರು ಸಿಗಾಕೊಳ್ಳಿಕ್ಕೆ ಭಾಳಷ್ಟು ಸಮಯ ಬೇಕಾಗೇ ಇಲ್ಲ. ಆ ಥರದ ಚತುರತೆ, ಆ ಥರದ ಜಾಣತನ, ಆ ಥರದ ಬುದ್ಧಿವಂತಿಕೆ ಏನೇ ಇದ್ದರೂ ಕೂಡ ಟೆಕ್ನಾಲಜಿ ಅದನ್ನು ದಾಟಿ ಹೋಗ್ತಾ ಇದೆ. ಹಾಗಾಗಿ ಭಾಳ ಕಷ್ಟ ಸಾಧ್ಯವಾಗುತ್ತೆ. ಆದರೆ ಸಂಸಾರಗಳು ಒಡಕು ಮೂಡ್ತಾ ಇರೋದು, ಬಿರುಕು ಮೂಡ್ತಾ ಇರೋದು, ಅನ್ಯೋನ್ಯವಾಗಿದ್ದಂಥ ದಾಂಪತ್ಯಗಳು ಇಷ್ಟು ಬೇಗ ಹರಿದುಕೊಳ್ತಾ ಇರೋದು, ಮುರಿದುಕೊಳ್ತಾ ಇರೋದು ನೋಡಿದಾಗ ಸ್ವಲ್ಪ ಸಹಜವಾದಂಥ ಬೇಜಾರು ಎಲ್ರಿಗೂ ಕೂಡ ಆಗುತ್ತೆ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.